ಎಲ್ರಿಗೂ ನಮಸ್ಕಾರ, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾಗೆಯೇ ಹೊಸ್ದಾಗಿ ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ, ಹಾಗೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಹಾಗೆಯೇ ಇವತ್ತಿನ ಬ್ಲಾಗು ಸೋಮವಾರದ ಬ್ಲಾಗು. ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ. ಅಂದರೆ ಪುಳಿಯೋಗರೆ ಒಂದೇ ಒಂದು ಪ್ಯಾಕೆಟ್ ಇತ್ತು, ಅದನ್ನೇ ಇವಾಗ ಹುಳಿ ಮಾಡ್ತಾಯಿದ್ದೀನಿ. ಹಿಂದೆ ಒಂದ್ಸಲಿ ಪುಳಿಯೋಗರೆ ಮಾಡಿದಾಗ ಇದೇನು ಪುಳಿಯೋಗರೆನಾ ಇಲ್ಲ ಸಾಂಬಾರಾ ಅಂತ ಕೇಳಿದರು. ಇದನ್ನು ನಾನೊಂದು ಗೋಲಾಗಿ ಇಟ್ಕೊಂಡು ನಾನು ಇನ್ನೊಂದು ಸಲ ಇನ್ನೊಂದು ನೆಕ್ಸ್ಟ್ ಡೇ ವ್ಲಾಗಲ್ಲಿ ಪುಳಿಯೋಗರೆ ಗೊಜ್ಜನ್ನು ಯಾವ ರೀತಿ ಮಾಡಿ ಸ್ಟೋರ್ ಮಾಡಿಡೋದು ಅನ್ನೋದನ್ನು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಕೂಡ ಮಾಡ್ತೀನಿ. ಆವತ್ತೊಂದು ಸ್ವಲ್ಪ ಬೇಜಾರಾಯಿತು. ಈ ಪುಳಿಯೋಗರೆ ಅದು ನೋಡೋದಕ್ಕೆ ಹಂಗೆ ಅನಿಸುತ್ತೆ, ತಿನ್ನೋದಕ್ಕೆ ಟೇಸ್ಟ್ ಇರುತ್ತೆ, ಆಮೇಲೆ ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿನೂ ಆಗುತ್ತೆ. ಬೇಯಬೇಕಾದ್ರೆ ನಿಮ್ಗೆ ಆ ರೀತಿ ಕಾಣುತ್ತೆ. ಇವತ್ತು ಪುಳಿಯೋಗರೆ ಮಾಡಿ ತಿಂಡಿಗೆ ಹಾಗೆಯೇ ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ. ಸಾಂಬಾರು ತರಕಾರಿ ಏನು ನಾನು ಇತ್ತೀಚೆಗೆ ತರ್ತಾಯಿಲ್ಲ, ಎಲ್ಲನೂ ಕೂಡ ಒಂಥರ ಯಾವುದಕ್ಕೂ ಈ ಕಡೆಯೂ ಇಲ್ಲ ಆ ಕಡೆಯೂ ಇಲ್ಲ ಅನ್ನೋಂಗೆ ಆಗ್ಬಿಟ್ಟಿದೆ. ಇವತ್ತು ಬೇಳೆನ ನೆನೆಸಿ ಆಮೇಲೆ ಒಗ್ಗರಣೆ ಹಾಕ್ಬಿಟ್ಟು ಬೇಯಿಸಿ ಇವಾಗ ಕುದಿಸ್ತಾ ಇದ್ದೀನಿ. ಇದೇ ಕುಕ್ಕರು, ಮುಚ್ಚಳ ಏನು ಹಾಕ್ತಾಯಿಲ್ಲ, ಕ್ಯಾಪು ಹಾಗೆಯೇ ನೆನೆಸಿದ್ನಲ್ವ, ಬೇಗ ಬೇಯುತ್ತೆ ಅನ್ನೋ ಕಾರಣಕ್ಕೆ ಸುಮ್ಮನೆ ಲಿಟ್ಟನ್ನು ಸುಮ್ಮನೆ ಮೇಲ್ಗಡೆ ಹಿಂಗೆ ಇಟ್ಬಿಟ್ಟು ಪ್ಲೇಟ್ ಮುಚ್ತೀವಿ ನೋಡಿ ಪಾತ್ರೆ ಮೇಲೆ, ಆ ಥರ ಮುಚ್ಚಿಬಿಟ್ಟು ಬೇಯಿಸ್ತಾ ಇದ್ದೀನಿ. ಮಧ್ಯಾಹ್ನ ಸಾಂಬಾರಿಗೆ ಮುದ್ದೆ ಮಾಡಿಬಿಟ್ಟು ನಮ್ಮ ಮನೆಯವ್ರಿಗೆ ಊಟಕ್ಕೆ ಅದು. ಹಾಗೆಯೇ ಅದಾದಮೇಲೆ ನೆಕ್ಸ್ಟು ಮಧ್ಯಾಹ್ನನೇ ಸರಿ ತಿನ್ನಿಸೋದಕ್ಕೆ ಅಂತ ಅಂದ್ಬಿಟ್ಟು ಕುತ್ಕೊಂಡಿದ್ದೀನಿ. ಮುದ್ದೆ ಎಲ್ಲನೂ ಮಾಡಿ ಊಟ ಮಾಡಿಕೊಂಡು ನಮ್ಮ ಮನೆಯವ್ರು ಹೋದರು. ಅದಾದಮೇಲೆ ಅವ್ನಿಗಾಗಲೇ ಇದು ಮೂರನೇ ಟೈಮು. ಅಂದರೆ ಇವಾಗ ಸರ್ಲಾಕೆಲ್ಲನೂ ಕೂಡ ತರ್ತಾಯಿಲ್ಲ, ಅದು ಬೇರೆ ಹೆವಿ ರೇಟು, ಅಂದರೆ ಜಾಸ್ತಿ ರೇಟು, ಕ್ವಾಂಟಿಟಿ ಎಲ್ಲ ಕಮ್ಮಿ ಇದೆ, ಹಂಗಾಗಿ ಅದನ್ನೇನು ತರ್ತಾಯಿಲ್ಲ. ಅನ್ನ ತಿನ್ನಿಸ್ತೀನಿ, ಮೈಸೂರು ಬೇಳೆ ಹಾಕ್ಬಿಟ್ಟು ಕ್ಯಾರೆಟ್ ಹಾಕ್ಬಿಟ್ಟು ಮತ್ತು ರೈಸ್ ಹಾಕ್ಬಿಟ್ಟು ನೀಟಾಗಿ ತೊಳೆದು ನೆನೆಸಿ ವಿಷಲ್ ಹಾಕ್ಸಿ ಕೂಗಿಸಿ ಸ್ಮ್ಯಾಶ್ ಮಾಡಿಬಿಟ್ಟು ತಿನ್ನಿಸ್ತೀನಿ. ಅದಾದಮೇಲೆ ರಾಗಿ ಸರಿನ ತಿನ್ನಿಸ್ತೀನಿ. ಇವಾಗ ರಾಗಿ ಸರಿ ತಿನ್ನಿಸ್ತಾ ಇದ್ದೀನಿ ಎರಡನೇ ಟೈಮು. ನೋಡ್ತಾ ಇರ್ಬೋದು, ಇವಾಗ ಇಬ್ಬರು ಕೂಡ ಕುತ್ಕೊಂಡಿದ್ರು. ಹಾಗೆಯೇ ರಾಗಿ ಸರಿ ನೀವು ನೋಡ್ದಂಗೆ ನಾನೇನು ತೆಳುವಾಗೇನು ಮಾಡಿಲ್ಲ, ಗಟ್ಟಿಯಾಗೇ ಮಾಡಿರೋದು. ಬಟ್ ಅದು ಹೆಂಗಾಗುತ್ತೆ ಅಂತ ಅಂದರೆ ನೋಡೋದಕ್ಕೆ ತೆಳು ಅಂದಂಗೆ ಕಾಣುತ್ತೆ, ಅಂದರೆ ಬಿಸಿ ಇರುತ್ತೆ ನೋಡಿ, ಆವಾಗ ತೆಳ್ಳಗಿರುತ್ತೆ, ಆಮೇಲೆ ತಣ್ಣಗಾದ್ಮೇಲೆ ಗಟ್ಟಿಯಾಗುತ್ತೆ. ಈ ಶಾವಿಗೆ ಪಾಯಸ ಮಾಡ್ತೀವಿ ನೋಡಿ, ಅದೇ ಟೈಪು. ಬಿಸಿ ಇರುವಾಗ ಸ್ವಲ್ಪ ತೆಳುವಾಗಿರುತ್ತೆ, ತಣ್ಣಗಾದ್ಮೇಲೆ ಒಂಥರ ಗಟ್ಟಿ ಆದಂಗೆ ಆಗುತ್ತೆ ನೋಡಿ, ಆ ಟೈಪ್ ಆಗುತ್ತೆ ರಾಗಿ ಸರಿ. ಹಾಗೆಯೇ ನನಗೆ ಏನಾಗಿತ್ತು ಅಂತಂದರೆ ಹಳೆ ಕಾಲುಂಗುರ ಹಾಕ್ಬಿಟ್ಟು ಹೊಸದು ತೊಗೊಂಡಿದ್ದೆ ಕಾಲುಂಗುರನ, ಸುತ್ತ ಕಾಲುಂಗುರ ಬೇಕು ಅಂತ ಅಂದ್ಬಿಟ್ಟು. ಅದೇನಾಯಿತು, ನಾನು ಅಂದರೆ ಮೇಲ್ಗಡೆ ಬಟ್ಟೆ ಎಲ್ಲ ತೊಳಿಬೇಕಾದ್ರೆ, ಚಾಪೆಗಳು ಮತ್ತು ಮ್ಯಾಟ್ಗಳೆಲ್ಲ ತೊಳಿಬೇಕಾದ್ರೆ ಅದೇನಾಯಿತು, ಸುತ್ತ ಕಾಲುಂಗುರ ಒಂದು ಕಡೆ ಸೈಡ್ದು ಅಂದರೆ ಎಡಗಾಲ್ದು ಬರುತ್ತಲ್ಲ, ಅದು ಟೈಟ್ ಆಗಿಬಿಟ್ಟು, ಅಂದರೆ ಈ ಏನಾದರೂ ಗಟ್ಟಿ ಏನಾದರೂ ಹಾಕ್ಕೊಂಡಾಗ ಒಂಥರ ಕಿವ ಬಂದಂಗೆ ಆಗೋದು, ಗಾಯ ಆಗೋದು, ಆ ಥರ ಎಲ್ಲ ಸೆಳೆಯುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ ಆಗ್ತಾಯಿತ್ತು. ಅದಕ್ಕೆ ಆ ಕಾಲುಂಗುರನ ಬಿಚ್ಚಿಟ್ಟಿದ್ದೆ, ಒಂದು ಕಡೆ ಮಾತ್ರ ಹಾಕ್ಕೊಂಡಿದ್ದೀನಿ. ಇವಾಗ ಅನ್ನಿಸ್ತು ಯಾಕಾದರೂ ತೊಗೊಂಡ್ನೋ, ಅದೇ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಮದುವೆಲಿ ಹಾಕಿದ ಕಾಲುಂಗುರ ತುಂಬ ಗಟ್ಟಿ, ತುಂಬಾ ಚೆನ್ನಾಗಿತ್ತು ಅದು. ನಾನು ಒಂದು ಸತಿ ಸುಮ್ಮನೆ ಏನಕ್ಕೆ ಅದನ್ನು ಹಾಕ್ಬಿಟ್ಟು ಸುತ್ತ ಕಾಲುಂಗುರ ನನ್ನ ಕೈಲಿ ನನ್ನ ಕಾಲಿಗೆ ಆಗೋದಿಲ್ಲ ಏನಿಲ್ಲ, ಸುಮ್ಮನೆ ಯಾಕೆ ತೊಗೊಂಡ್ನೋ ಅಂತ ಅನ್ನಿಸ್ಬಿಡ್ತು. ಬಟ್ ಇರಲಿ, ಹೋಗ್ತಾ ಹೋಗ್ತಾ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಸರಿ ಹೋಗುತ್ತೆ ಅಂತ ಹಾಗೆಯೇ ಬಿಚ್ಚಿಟ್ಟಿದ್ದೀನಿ. ಅದು ಗಾಯ ಎಲ್ಲ ಚೆನ್ನಾಗಿ ಮಾಯಿದ ಮೇಲೆ ಅದನ್ನು ಹಾಕ್ಕೊಳ್ತೀನಿ. ಇವಾಗ ಮಕ್ಕಳಿಗೆ ಅವನಿಗೂ ಕೂಡ ರಾಗಿ ಸರಿನೇ ತಿನ್ನಿಸ್ದೆ, ಅಂದರೆ ಗಂಜಿ ಥರ ಮಾಡಿಬಿಟ್ಟು ಕುಡಿಸಿದ್ದೀನಿ. ಸ್ವಲ್ಪ ಊಟ ಮಾಡೋದಕ್ಕೆ ಹಠ ಮಾಡ್ತಾಯಿದ್ದ ನನ್ನ ಮಗ, ಹಾಗಾಗಿ ಅವನಿಗೂ ಕೂಡ ಗಂಜಿ ಥರ ಮಾಡಿಬಿಟ್ಟು ತಿನ್ನಿಸ್ದೆ. ಇನ್ನೊಂದೇನು ಅಂತ ಅಂದರೆ, ನಮ್ಮಮ್ಮ ಬಂದು ಹೋದ್ರಲ್ವ ಭಾನುವಾರ, ಅವ್ನು ಜಾಸ್ತಿ ಜರಿಕೊಂಬಿಟ್ಟಿದ್ದ. ನಮ್ಮಮ್ಮಂಗೆ ಕುಂತರು ನಿಂತರು ಅಜ್ಜಿ ಅಜ್ಜಿ ಅಂತ ಹೇಳೋನು. ಹಾಗಾಗಿ ಸ್ವಲ್ಪ ಊಟ ಮಾಡೋದಕ್ಕೆಲ್ಲ ಹಠ ಮಾಡ್ತಾಯಿದ್ದ ಅಂತ ಅಂದ್ಬಿಟ್ಟು, ಹೇಗಿದ್ದರೂ ಇವನಿಗೆ ರಾಗಿ ಗಂಜಿ ಸರಿ ಮಾಡ್ತಾಯಿದ್ದೀನಲ್ವ, ಅವನಿಗೂ ರಾಗಿ ಗಂಜಿ ತೆಳುವಾಗಿ ಮಾಡಿಬಿಟ್ಟು ತಿನ್ಸೋಣ ಅಂತ ಅಂದ್ಬಿಟ್ಟು ಅವನಿಗೂ ಮಾಡಿ ತಿನ್ನಿಸಿದ್ದಾಯಿತು. ಹಾಗೆಯೇ ಇದೊಂದು ವುಡನ್ದು ಸ್ಟೈಲಿಶ್ ಬರುತ್ತಲ್ಲ, ಪಾಟ್ ಇಡೋದು ಅಥವಾ ಶೋಗೆ ಏನಾದರೂ ಇಡೋದು, ಇದು ನಮ್ಮ ಫ್ರೆಂಡ್ ಇದ್ದಾರಲ್ವ ಅವ್ರದ್ದು, ಅಂದರೆ ಒಂದು ಕೆಫೆ ಇತ್ತು. ಹಾಗಾಗಿ ಅಲ್ಲಿ ಅವರು ಆರ್ಗನೈಸ್ ಮಾಡೋದಕ್ಕೆ ಅಂತ ತಗೊಂಡು ಬಂದಿದ್ದರು. ಅದನ್ನು ಇವಾಗ ರಿಟರ್ನ್ ಕೊಡ್ತಾಯಿದ್ರು, ಬೇರೆ ಏನೋ ತೊಗೊಳ್ತಾರೆ ಅಂತ. ಹಾಗಾಗಿ ಅದನ್ನು ನಾನು ಪರ್ಚೇಸ್ ಮಾಡಿದ್ದೀನಿ. ಚೆನ್ನಾಗಿದೆಯಾ ಅಂತ ಅಂದ್ಬಿಟ್ಟು ನೋಡಿ ನನಗಿಷ್ಟ ಆಯಿತು. ಮನೆಗೆ ವುಡನ್ದು ಏನಾದರೂ ಅದ್ರ ಮೇಲೆ, ಈಗ ಹಬ್ಬ ಎಲ್ಲ ಬರ್ತಾ ಇದೆಯಲ್ಲ, ಫೆಸ್ಟಿವಲ್ಸು ಎಲ್ಲನೂ, ಆವಾಗ ಏನಾದರೂ ಅದ್ರ ಮೇಲೆ ಪಾಟ್ಗಳು ಇಲ್ಲ ಆರ್ಟಿಫಿಷಿಯಲ್ ಫ್ಲವರ್ಸು ಈ ಥರ ಎಲ್ಲ ಏನಾದರೂ ಇಡೋಣ, ಇಲ್ಲ ಫೋಟೋಸ್ ಎಲ್ಲ ಇಡ್ಬೋದು, ಅಥವಾ ಗೊಂಬೆಗಳು ಟೆಡ್ಡಿ ಅದೆಲ್ಲನೂ ಕೂಡ ಇಡ್ಬೋದು. ಹಾಗಾಗಿ ಅದೊಂದು ಇರಲಿ ಮನೆಗೆ ಅಂತ ಸಿಕ್ಕಿದಾಗ ಯಾವುದು ಕಮ್ಮಿ ರೇಟ್ ಇರುತ್ತೆ ಅದನ್ನು ನಾನು ತೊಗೊಂಡು ಇಟ್ಕೊಂಬಿಡ್ತೀನಿ. ಹಂಗೆ ಇನ್ಮೇಲೆ ಏನು ತೊಗೊಳೋದು ಬೇಡ ಅಂದ್ಕೊತೀನಿ. ಅದೇನಾದರೂ ಇಷ್ಟ ಆಗಿಬಿಟ್ರೆ ಮನೆಗೆ ತೊಗೊಂಡು ಇಟ್ಕೊಂಬಿಡೋಣ, ಮುಂದಕ್ಕೆ ಬೇಕಾಗುತ್ತೆ ಅಂತ ನಾನು ತೊಗೊಂಬಿಡ್ತೀನಿ ಆ ಥರ. ಇದನ್ನು ನನಗೆ ಮುಂಚೆಯೇ ಐಡಿಯಾ ಇತ್ತು ತೊಗೋಬೇಕು ಅಂತ. ನಮ್ಮ ಅಮ್ಮ ಊರು ಸೈಡು ಹಾಸನ್ಗೆ ಹೋಗ್ಬೇಕಾದ್ರೆ, ನಮ್ಮೂರಿಂದ ಅಗ್ರೆಯಿಂದ ಹಾಸನ್ಗೆ ಹೋಗ್ಬೇಕಾದ್ರೆ ಅಲ್ಲೊಂದು ಈ ಥರ ಸ್ಟೈಲಿಶಾಗೆಲ್ಲ ಮಾಡಿ ರೋಡ್ ಸೈಡ್ ಇಟ್ಟಿರ್ತಾರೆ. ನಾನು ಇದನ್ನು ತೊಗೋಬೇಕಲ್ಲ ತೊಗೋಬೇಕಲ್ಲ ಅಂತಲೇ ಇದ್ದೆ. ಬಟ್ ಕೊನೆಗೂ ಅದೇನು ನಾನು ಹೋಗಿ ಡೈರೆಕ್ಟಾಗಿ ಅಮೌಂಟ್ ಕೊಟ್ಟೆಲ್ಲ ತೊಗೊಳಕ್ಕಾಗಲಿಲ್ಲ. ಇಲ್ಲೇ ನಿಯರ್ ಬೈ ಪರಿಚಯ ಇರೋರ ಕಡೆಯಿಂದ ತೊಗೊಂಡಿದ್ದಾಯಿತು.
ಹಾಗೆಯೇ ಚೆನ್ನಾಗಿತ್ತು ಅದು ನೋಡೋದಕ್ಕೆ. ಅದನ್ನು ಏನಾದರೂ ಒಂದು ಆರ್ಗನೈಸ್ ಮಾಡಿಡ್ತೀನಿ, ಅದನ್ನು ವೀಡಿಯೋ ಮಾಡ್ತೀನಿ. ಹಾಗೆಯೇ ನೈಟ್ಗೆ ಸಾಂಬಾರೆಲ್ಲ ಇತ್ತಲ್ವ, ಏನಾದರೂ ಸೈಡ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ನಾನು ಹೆಸ್ರು ಬೇಳೆ ನೆನೆಸಿದ್ದೆ, ಹಾಗೆಯೇ ಕ್ಯಾರೆಟ್ ಕೂಡ ತುರ್ಕೊಂಡು ಇಟ್ಕೊಂಡಿದ್ದೆ. ಪಲ್ಯ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಎಲ್ಲರೂ ಆಲ್ಮೋಸ್ಟು ಹೆಸ್ರು ಬೇಳೆ ನೆನೆಸ್ಬಿಟ್ಟು ಹಸಿದೇನೆ ಪಲ್ಯ ಮಾಡ್ತಾರೆ. ಇದೊಂದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಅಂದ್ಬಿಟ್ಟು ನಾನು ಒಗ್ಗರಣೆ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಕೂಡ ಚೆನ್ನಾಗಿರುತ್ತೆ, ಚಪಾತಿಗೆಲ್ಲ ಚೆನ್ನಾಗಿರುತ್ತೆ. ಚಪಾತಿ, ಪರೋಟ, ಪೂರಿಗೆಲ್ಲನೂ ಇದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಕಡಲೆಬೇಳೆ ಹಾಕಿದೆ, ಆ ಉರಿ ಸ್ವಲ್ಪ ಜಾಸ್ತಿ ಇಟ್ಬಿಟ್ಟಿದ್ದೆ, ನೋಡಿಲ್ಲ, ಸೀದೋಗ್ಬಿಡ್ತು. ಒಂದು 4 ಕಾಳು ಸೀದೋಯ್ತು, ಪರವಾಗಿಲ್ಲ. ಹಾಗೆ ಸಾಸಿವೆ, ಕಡಲೆಬೇಳೆ, ಹಾಗೆಯೇ ಈರುಳ್ಳಿ, ಕರಿಬೇವು ಹಾಕಿ ಚೆನ್ನಾಗಿ ಹುರ್ಕೊಂಡು ಸ್ವಲ್ಪ ಸಾಲ್ಟು ಮತ್ತು ಅರಿಶಿನ ಹಾಕ್ಕೊಂಡು ಇನ್ನೊಂದ್ಸಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡಿಕೊಂಡು ನಾವು ತುರಿದಿಟ್ಕೊಂಡಿರ್ತೀವಲ್ವ ಕ್ಯಾರೆಟು ಮತ್ತು ಹೆಸ್ರು ಬೇಳೆನ ನೀಟಾಗಿ, ಹೆಸ್ರು ಬೇಳೆ ನೀಟಾಗಿ ತೊಳ್ಕೊಂಡ್ಬಿಟ್ಟು ನೆನೆಸಿಟ್ಬೇಕು. ಆಮೇಲೆ ನೀರೆಲ್ಲ ಚೆಲ್ಬಿಟ್ಟು ಫಸ್ಟು ಕ್ಯಾರೆಟ್ಗಿಂತ ಹೆಸ್ರು ಬೇಳೆನೇ ಫಸ್ಟ್ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಅಂತಂದರೆ ಅದರಲ್ಲಿ ನೀರಿನ ಅಂಶ ಏನಿರುತ್ತೆ ಅದೆಲ್ಲನೂ ಕೂಡ ಸೀದೋಗಬೇಕು, ಅಂದರೆ ನೀರೆಲ್ಲನೂ ಕೂಡ ಕಮ್ಮಿ ಆಗಬೇಕು. ಆ ರೀತಿ ನಾವು ಚೆನ್ನಾಗಿ ಹುರ್ಕೋಬೇಕು, ಇಂಗಬೇಕು, ಆ ರೀತಿ ಹುರ್ಕೋಬೇಕು. ಹುರ್ಕೊಂಡಾಗಿದ ನಂತರ ಕ್ಯಾರೆಟ್ ತುರಿ ಏನು ಬರುತ್ತೆ ಅದನ್ನು ಹಾಕ್ಕೊಳ್ತೀನಿ. ಹಾಕ್ಕೊಂಡು ನೀಟಾಗಿ ಹುರ್ಕೊಂಬಿಟ್ಟು ಹಸಿ ವಾಸನೆ ಹೋಗೋವರೆಗೂ ಆಮೇಲೆ ತೆಂಗಿನ ತುರಿನ ಹಾಕ್ಕೊಂಡ್ರೆ, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೀಟಾಗಿ ಹುರ್ಕೊಂಬಿಟ್ರೆ ಅಲ್ಲಿಗೆ ತುಂಬಾ ಚೆನ್ನಾಗಿರುತ್ತೆ. ಏನು ಇದಕ್ಕೆ ಹೆಸ್ರುಬೇಳೆ ಕ್ಯಾರೆಟ್ ಪಲ್ಯ ಅಂತಲೇ ಹೇಳ್ಬೋದು. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನು ಈ ರೀತಿ ಎಲ್ಲನೂ ಕೂಡ ನೀಟಾಗಿ ತೊಳ್ಕೊಂಬಿಟ್ಟು ಫಸ್ಟೇ ಆಮೇಲೆ ನೆನೆಸಿಟ್ಕೊಂಡು ಆ ನೀರನ್ನು ಕೂಡ ನೀಟಾಗಿ ಚೆಲ್ಲಿಬಿಟ್ಟು ಇವಾಗ ಫ್ರೈಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಬೋದು. ಇದರಲ್ಲಿ ಎಷ್ಟೆಷ್ಟೊಂದೆಲ್ಲ ವೆರೈಟಿ ಬರುತ್ತೆ. ಈ ಬಾಣತನದಲ್ಲಿ ಹೆಸ್ರುಬೇಳೆ ತಿನ್ನಬಾರ್ದು, ಶೀತ ಆಗುತ್ತೆ ಅಂತ ಹೇಳ್ತಾರೆ. ಪ್ರೆಗ್ನೆಂಟಲ್ಲೂ ಕೆಲವರೆಲ್ಲ ಹೆಸ್ರುಬೇಳೆ ಕೊಡಲ್ಲ. ಮತ್ತು ಹೆಸ್ರು ಕಾಳು ಪ್ರೆಗ್ನೆಂಟಲ್ಲಿ ಕೊಡ್ತಾರೆ, ಡಿಲ್ವರಿ ಆದಮೇಲೆ ಹೆಸ್ರು ಕಾಳು ಕೊಡೋದಿಲ್ಲ. ಬಟ್ ನಾನು ಮೊದಲನೇದ್ರಲ್ಲಿ ತಿನ್ನೋಕೆ ಹೋಗಿಲ್ಲ, ಮೊದಲನೇ ಪ್ರೆಗ್ನೆಂಟು ಅಥವಾ ಡಿಲ್ವರಿ ಆದಮೇಲೆ. ಎರಡನೇದ್ರಲ್ಲಿ ನಾನು ಎಲ್ಲನೂ ಕೂಡ ತಿಂದೆ, ಎಲ್ಲನೂ ಕೂಡ ಮಾಡಿದೆ. ನಮ್ಮಮ್ಮ ಹೆಸ್ರುಬೇಳೆ ಪಲ್ಯನ ಅಡುಗೆ ಮೇಲೆ ಮಾಡಿರ್ತಾರೆ. ಆವಾಗ ನಾನು 3 ತಿಂಗಳು ಬಾಣಂತನದಲ್ಲಿದ್ದೆ ನೋಡಿ. ಎರಡನೇದ್ರಲ್ಲಿ ಚೋಟು ಹುಟ್ಟಿದಾಗ ಅವ್ರಿಗೆ ಗೊತ್ತಿಲ್ದಂಗೆ ಒಂದು ಸ್ವಲ್ಪ ರೈಸ್ ಸೈಡಿಗೆ ಹಾಕ್ಕೊಂಡು ಬಂದು ತಿಂತಾಯಿದ್ದೆ. ಆ ರೀತಿ ಆವಾಗ ಒಂಥರ ಬಾಯಿ ಕೆಟ್ಟಂಗೆ ಆಗಿಬಿಡುತ್ತೆ. ಏನಾದರೂ ತಿನ್ನೋಣ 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 ಅನಿಸ್ತಾನೆ ಇರುತ್ತೆ. ಆ ರೀತಿ ಮಾಡ್ತಾಯಿದ್ದೆ. ಹಂಗಾಗುತ್ತೆ ಬಾಯಿ ಕೆಟ್ಟಿದ್ದಾಗ. ಆಮೇಲೆ ಒಂದು ವಿಚಾರ ಏನು ಹೇಳಬೇಕು ಅಂದರೆ, ಇದರಲ್ಲಿ ಯಾರು ಕೂಡ ಆಲ್ಮೋಸ್ಟ್ ಬಾಣಂತನದಲ್ಲಿ ರೆಸ್ಟ್ ತೊಗೊಂಡಲೇ ನಾನು ದುಡಿಬೇಕು, ನಾನು ಮಾಡಬೇಕು ಅಂತ ಯಾರೂ ಬರೋದಿಲ್ಲ. ಅವ್ರಿಗೆ ಕೊಡೋದು ಕೊಟ್ಟು ಅಥವಾ ಅವ್ರಿಗೆ ಚೆನ್ನಾಗಿ ನೋಡಿಕೊಂಡು ಎಲ್ಲ ಮಾಡಿದ್ರೆ ಅದನ್ನು ಯಾರು ಕೂಡ ಬಂದು ನಾನು ದುಡಿಬೇಕು, 3 ತಿಂಗಳಿಗೆ ಮಾಡಬೇಕು ಅಂತ ಯಾರು ಕೂಡ ಬರೋದಿಲ್ಲ. ಯಾರು ಕೂಡ ಮಕ್ಕಳನ್ನ ಇಟ್ಕೊಂಡು ರಿಸ್ಕ್ ತೊಗೊಳೋದಕ್ಕೆ ಇದಿರಲ್ಲ. ಅವ್ರಿಗೇನು ಕಷ್ಟ ಇರುತ್ತೆ, ಅದಕ್ಕೆ ಏನು ಸಾಲ್ವ್ ಆಗ್ತಾ ಇರಲ್ಲ. ಅದಕ್ಕೋಸ್ಕರ ತಾನು ಕೈಯಲ್ಲಿ ಏನೂ ಆಡ್ತಾಯಿಲ್ಲ, ನಾನು ಸ್ವಲ್ಪ ದುಡಿಬೇಕು, ನಾನೇ ಎಲ್ಲ ನಿಂತ್ಕೊಂಡು ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ ಬರ್ತಾರೆ. ಕೆಲವರು ಒಂದು ಮೆಸೇಜ್ ಮಾಡಿದರು, ನಿಮ್ಮ ಮಕ್ಕಳು ಮಕ್ಕಳು ಅಂತ ಇಟ್ಕೊಂಡು ಸೆಂಟಿಮೆಂಟ್ ಫುಲ್ ಮಾಡ್ತೀರಾ, ಬಂದು 3 ತಿಂಗಳಿಗೆ ಬನ್ನಿ ಅಂತ ಯಾರು ಹೇಳಿದರು, ನೀವು ತಾನೇ ಬಂದಿರೋದು, ಹಂಗೆ ಹಿಂಗೆ ಅಂತ ಏನೇನೋ ಕಮೆಂಟ್ ಮಾಡಿದರು. ಬಟ್ ಅವ್ರಿಗೇನು ಗೊತ್ತು ಸಿಚುಯೇಷನ್ನು ನಮ್ಮಲ್ಲಿರೋದು ಎಲ್ಲನೂ ಪರ್ಸ್ನಲ್ ಡೀಟೇಲ್ಸ್ ಎಲ್ಲನೂ ಯೂಟ್ಯೂಬಲ್ಲಿ ಶೇರ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನಮ್ಮ ಕಷ್ಟ ಏನಿದೆ ಅದನ್ನು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ನಾನು ಬಂದಿದ್ದೀನಿ. ಬಾಣ್ತನದಲ್ಲಿ ನಾನು ಹೇಳೋದು ಇಷ್ಟೇ, ಈ ಒಂದು ಹೆಣ್ಣಾಗಲಿ ಬಾಣ್ತನದಲ್ಲಿ ಇದ್ದಾಳೆ ಅಂತ ಅಂದರೆ, ಡಿಲ್ವರಿಗೆ ಹೋಗಿದ್ದಾಳೆ ಅಂತ ಅಂದರೆ ಅವಳ ಕೈಯಲ್ಲಿ ಏನೂ ಮಾಡೋಕ್ಕಾಗಲ್ಲ. ಆವಾಗ ಮಕ್ಳನ್ನ ನೋಡ್ಕೊಳ್ಳೋದು ಅಥವಾ ಅವಳ ಬಾಡಿನ ರೆಸ್ಟ್ ತೊಗೊಳ್ಳೋದು ಇರುತ್ತೆ. ಹಾಗಾಗಿ ಅವಳಿಗೆ ಖರ್ಚಿಗೆ, ಮಗು ಖರ್ಚಿಗೆ, ಬಾಣ್ತನದ ಖರ್ಚಿಗೆ ಏನಿದೆ ಅದನ್ನು ಕೊಟ್ಬಿಡಿ. ಎಲ್ಲನೂ ಕೂಡ ತಾಯಿ ಮನೆಯವರೇ ನೋಡ್ಕೊಳ್ಳೋದಕ್ಕಾಗೋದಿಲ್ಲ. ಅದು ಒಂದು ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದನ್ನು ಕೆಲವರು ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಗ್ದಲೇ ಇರೋರು ಕೂಡ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ನಮಗೆ ಗೊತ್ತೇ ಇಲ್ಲ, ಏನೂ ಇಲ್ಲವೇ ಇಲ್ಲ, ನಮ್ಗೆ ಇದ್ರ ಬಗ್ಗೆನೇ ಗೊತ್ತಿಲ್ಲ, ಏನು ಅಂತಲೇ ಗೊತ್ತಿಲ್ಲ ಅಂತ ನಾಟಕ ಎಲ್ಲ ಹೊಡಿಯೋಕ್ಕೆ ಹೋಗಬಾರ್ದು. ಎಲ್ಲರಿಗೂ ಆಲ್ಮೋಸ್ಟ್ ಹೆಣ್ಣು ಅಂತ ಅಂದಮೇಲೆ ಅಥವಾ ಗಂಡು ಅಂತ ಅಂದಮೇಲೆ, ಅಂದರೆ ಒಂದು ಮದುವೆ ಆಗಿರೋ ಗಂಡು ಅಥವಾ ಆ ಮನೆ ಗಂಡಿನ ಮನೆ ಕಡೆಯವ್ರಿಗೆ ಇದೆಲ್ಲನೂ ಕೂಡ ಅರ್ಥ ಆಗುತ್ತೆ. ಅರ್ಥ ಆಗ್ದಲೇ ಇರೋ ಥರ ನಾಟಕ ಅಂತೂ ಆಡಬೇಡಿ ದಯವಿಟ್ಟು. ಇದೆಲ್ಲನೂ ಕೂಡ ಅರ್ಥ ಮಾಡ್ಕೊಳ್ಳಿ. ನಾನು ಬಂದಿರೋ ಕಾರಣ 3 ತಿಂಗಳಿಗೆ ನಾನು ಬಂದು ಶೋ ಅಪ್ ತೋರಿಸ್ಬೇಕು ಅಥವಾ ಸುಮ್ಮನೆ ಬಿಲ್ಡಪ್ ಕೊಡಬೇಕು ಅಂತ ಅಂದ್ಬಿಟ್ಟು ಬಂದಿಲ್ಲ. ನನ್ನ ಕಷ್ಟ ಏನಿದೆ ಅದನ್ನು ಸಾಲ್ವ್ ಮಾಡ್ಕೊಳ್ಳೋಕೆ 3 ತಿಂಗ್ಳಿಗೆ ಬಂದೆ, ಸರಿನಾ? ಅಷ್ಟನ್ನು ಮಾತ್ರ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಮಿಕ್ಕಿದ್ದು ಅದೇನು ನೀವೇ ಅರ್ಥ ಮಾಡ್ಕೊಳ್ಳಿ. ಕೆಲವ್ರಿಗೆ ಕಮೆಂಟ್ ಏನು ಹೇಳೋದು ಬೇಡ, ಕಮೆಂಟು ರಿಪ್ಲೈ ಏನು ಮಾಡೋದು ಬೇಡ ಅಂತ ಅಂದ್ಕೊಳ್ತೀನಿ. ಏನಾದರೂ ಬ್ಯಾಡ್ ಕಮೆಂಟ್ ಮಾಡೋರಿಗೆ ಅವ್ರಿಗೆ ಅವರೇ ಅರ್ಥ ಮಾಡಿಕೊಂಡ್ರೆ ಸಾಕು. ಹಾಗೆಯೇ ನೈಟು ಮಳೆ ಕೂಡ ಬರ್ತಾಯಿತ್ತು. ಹಾಗೆಯೇ ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಇವತ್ತಿನ ವ್ಲಾಗು ಇಷ್ಟೇ. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. Bye, take care.